ಕವಿ ವಾಲ್ಮೀಕಿ ರಾಮಾಯಣ ಕವಿ ವಾಲ್ಮೀಕಿ ರಾಮಾಯಣ ಕವಿ ವಾಲ್ಮೀಕಿ ಕವಿ ವಾಲ್ಮೀಕಿ ಎಮ್ಮ ಪ್ರೇಮದಿ ಪೊರೆದನೋ ವನದಿ ವಿವೇಕಿ ಎಮ್ಮ ಪ್ರೇಮದಿ ಪೊರೆದನೋ ವನದಿ ವಿವೇಕಿ ಕವಿ ವಾಲ್ಮೀಕಿ ವನದಿ ವಿವೇಕಿ. ನಾಮವದೇನುಂಟು ಪಿತಗೆ, ನಾಮವದೇನುಂಟು ಪಿತಗೆ, ಬಿಡು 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 ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ಬಿಡು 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 ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ನಾಮವೇ ಪಿತಗೆ, ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ಆ
ಹೇಳಿ ಹೇಳಿ.
ನಮ್ಮ ಪರಿಚಯವನ್ನ ಕೇಳ್ತಾ ಇದ್ದೀರಿ.
ಹೌದು.
ನಮ್ಮ ಪರಿಚಯವನ್ನ ಆರಂಭಿಸೋಣ.
ಹಾ.
ತಂದೆಯ ಹೆಸರಿನಿಂದ ಆರಂಭಿಸೋಣ ಅಂದ್ರೆ ತಂದೆ ಇದ್ದಾರೆ, ಅದು ಯಾರು ಅಂತ ಗೊತ್ತಿಲ್ಲ.
ಇಷ್ಟರ ಮಟ್ಟಿಗೆ ನಮ್ಮ ತಂದೆಯ ಪರಿಚಯ ಇಲ್ಲ ಅಂತ ಹೇಳಿದ್ರೆ ನಮ್ಮಿಬ್ಬರ ನಡುವೆ ನಮ್ಮ ತಂದೆಯೇ ಮತ್ತು ನಿಂತರು ಓ ಇವನೇ ನಮ್ಮ ತಂದೆ ಅಂತ ನಮ್ಗೆ ಗೊತ್ತಾಗುವುದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಪರಿಚಯ ಇಲ್ಲ.
ಓಹೋ, ಹಾಗಾದ್ರೆ ನಿಮ್ಮ ಅಪ್ಪನ ಅವಸ್ಥೆಯು ಇದೇ ಆಗಿರಬಹುದು.
ಹೇಗೆ?
ಮಧ್ಯದಲ್ಲಿ ತಾನಿದ್ದು ಆಚೆ ಈಚೆ ತನ್ನ ಮಕ್ಕಳಿದ್ರು ಗುರುತಿಸಲೇ ಕಷ್ಟ.
ಹಾ,
ಅವರಿಗೂ ಅವಸ್ಥೆ ಆಗಿರಬಹುದು.
ಆಗಿರಬಹುದು. ಯಾರ ಪ್ರಾರಬ್ಧ
ಇವರ ಪ್ರಾರಬ್ಧವೂ ಹೌದು.
ಹೌದು.
ಸರಿ ಸರಿ ಸರಿ.
ಹಾ ಹಾ ಇದ್ದ ಅವಳು ಅವಳು ಅವಳನ್ನು ಕೇಳ್ತೇನೆ, ನಿಮ್ಮ ಅಪ್ಪ ಅಂದ್ರೆ ನಿಮ್ಮ ಅಮ್ಮನ ಗಂಡ ಅಲ್ವೇ?
ಇನ್ನು ತಾಯಿ ಇದ್ದಾಳಪ್ಪ. ಹಾ,
ಹಾಗಾಗಿ ಅವಳು ನಿನ್ನ ಗಂಡ ಯಾರು ಅಂತ ನಾನು ಕೇಳಿ ತಿಳ್ಕೊಳ್ತೇನೆ. ತಾಯಿ ಯಾರು ಅಂತ ಹೇಳಿ.
ತಾಯಿ, ನಮ್ಮ ತಾಯಿ ಅಮ್ಮ ಅಮ್ಮ
ಹಾ ಹಾ ಅಲ್ಲ, ನಿಮ್ಮ ತಾಯಿ ನಿಮ್ಮ ಅಮ್ಮ ಅಲ್ಲ, ಎಲ್ಲ ಊರಿನಲ್ಲೂ ಅಷ್ಟೇ.
ಅಮ್ಮ. ಹಾ
ತಾಯಿ ಅಮ್ಮ ಹೌದು, ಅವಳಿಗೊಂದು ಹೆಸರಿರ್ಬೇಕಲ್ಲ.
ಹ್ಮ್ ಅಯ್ಯ, ನಮ್ಮ ಅಮ್ಮನಿಗೆ ನಾವು ಮಾತ್ರ ಅಮ್ಮ ಅಂತ ಕರೆಯುವುದಲ್ಲ, ನಮ್ಮಲ್ಲಿರುವ ಎಲ್ಲರೂ ನಮ್ಮ ಅಮ್ಮನನ್ನ ಅಮ್ಮ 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 ಅಂತಲೇ ಬಾಯಿ ತುಂಬ ಕರೆಯುವುದು.
ಹಾ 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 ಅಂದ್ರೆ ಬಹಳ ದೊಡ್ಡಮ್ಮ
ಹಾಗಂತ ಆಹಾ, ದೊಡ್ಡಮ್ಮನೂ ಅಲ್ಲ, ಎಲ್ಲರಿಗೂ ಅಮ್ಮ, ಎಲ್ಲವನ್ನೂ ಅಲ್ಲ.
ಹಾಗಾದ್ರೆ ಅವಳು ಹಾ ಹೀಗಿರ್ಬೋದು, ಅವಳ ಹೆಸರೇ ಅಮ್ಮ ಅಂತ ಇರ್ಬೋದು.
ಹೇಗೆ?
ಕೆಲವು ಊರುಗಳಲ್ಲಿ ಹಾಗೆ ಹೌದಪ್ಪ, ಅಣ್ಣಯ್ಯ ಅಂತ ಹೆಸರಿರ್ತಾರೆ.
ಹೌದಾ? ಹಾ,
ಹಾ, ಅವನ ಅಪ್ಪನ ಕರೆಯುವುದಾದ್ರೂ ಅಣ್ಣ ಮಗನೇ ಅಣ್ಣಯ್ಯ ಅಂತ ಹೇಳ್ತಾನೆ. ಹೌದು.
ಇರ್ಬೋದು.
ಹಾಗಾಗಿ ನಿಮ್ಮ ಅಮ್ಮನ ಹೆಸರೇ ಅಮ್ಮ ಅಂತ ಇರ್ಬೋದು.
ಅಮ್ಮನ ಹೆಸರನ್ನ ಕೇಳುವ ಪ್ರಮೇಯವೇ ಬರಲಿಲ್ಲ ನಮಗೆ. ಒಂದು ಎಲ್ಲರೂ ಕರೆಯುವುದು ಅಮ್ಮ, ಇನ್ನೊಂದು ಅಮ್ಮ ಎನ್ನುವ ಎರಡಕ್ಷರವೇ ಮನಸ್ಸು ತುಂಬಿ ಬಾಯಿ ತುಂಬಿ ಬರ್ತದೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಅಮ್ಮನ ಹೆಸರನ್ನು ಕೇಳುವ ಮೋಜಿಗೆ ಹೋದದಲ್ಲ.
ಅಲ್ಲ ಬೇಡ, ಆದ್ರೂ ಮಕ್ಕಳಿಗೆ ಅಮ್ಮನ ಹೆಸರು ಗೊತ್ತಾಗ್ತದೆ ಹೇಗೆ ಗೊತ್ತಾ?
ಹ. ಹೇಗೆ?
ಅಪ್ಪ ಅಮ್ಮನ ಹೆಸರು ಹೇಳಿ ಕರೀತಾರೆ, ಆವಾಗ ಮಕ್ಕಳಿಗೆ ಗೊತ್ತಾಗ್ತದೆ.
ಹೌದಾ?
ನಿಮ್ಗೆ ಅಪ್ಪ ಯಾರು ಅಂತಲೇ ಗೊತ್ತಿಲ್ಲ, ಅಂದ್ರೆ ಅಪ್ಪ ಅಮ್ಮ ಒಟ್ಟಿಗೆ ಇಲ್ಲ ಅನ್ನೋದು ನಿಮ್ಮ ಮಾತಿನಿಂದ ಅರ್ಥ ಆಯಿತು.
ಅಪ್ಪ ಹೌದೌದು.
ಹಾಗಾಗಿ ಅಮ್ಮನ ಹೆಸರು ನಿಮ್ಗೆ ಗೊತ್ತಾಗಲಿಲ್ಲ. ಮಕ್ಕಳೇ ಬಿಡಿ, ನಿಮ್ಮ ಸ್ಥಿತಿಯನ್ನು ಕಂಡಾಗ ಮಾತ್ರ ಅಯ್ಯೋ ಪಾಪ
ಓ ಹಾ ಆ ಇದು ಬೇಡ, ಇದು ಬೇಡ, ಪಾಪ ಎಲ್ಲ ಹೇಳುವುದು ಬೇಡ.
ಹಾಗೆಲ್ಲ ಹೇಳುದು.
ಯಾಕೆ ಪಾಪ?
ಅಪ್ಪ ಯಾರು ಅಂತ ಗೊತ್ತಿಲ್ಲ, ಪಾಪ ಅಮ್ಮನ ಆಶ್ರಯದಲ್ಲಿ ಬೆಳೀತಾ ಇದ್ದೀರಿ.
ಆ
ಆ
ಅಪ್ಪ ಯಾರು ಎನ್ನುವುದು ಗೊತ್ತಿಲ್ಲ ಅಂತ ಮಾತ್ರಕ್ಕೆ ಏನೂ ಇಲ್ಲದೆ ಬೆಳೆಯುತ್ತಾ ಇದ್ದವರು ಅಂತ ಭಾವಿಸುವುದು ಬೇಡ.
ಹ್ಮ್
ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ಯಮಗೆ.
ನೀನ ಮೊದಲು ಕಂಡು ಮೆಚ್ಚಿದಲ್ವ?
ಹೌದೌದು, ನನಗೆ ಅದೇ ಆಶ್ಚರ್ಯ.
ಹೌದು, ನಮ್ದು ಅಷ್ಟು ಸಾಕು.
ಏನು?
ಸಾಮರ್ಥ್ಯ ಉಂಟು.
ಹಾ,
ಈಗ ಎಳವೆಯಿಂದಲೇ ತಂದೆಯನ್ನು ನೀವು ಕಳೆದುಕೊಂಡು, ಅಂದ್ರೆ ಸನ್ಯಾಸದಲ್ಲಿ ಇಲ್ಲ, ನಿಮಗೆ ಗೊತ್ತಿಲ್ಲ.
ಹೌದು, ನನಗೆ ಗೊತ್ತಿಲ್ಲ. ಹೌದು.
ತಂದೆಯ ಪಾಲನೆಯಲ್ಲಿ ನೀವು ಬೆಳೆಯಬೇಕಾದ್ರೆ ಅಬಲೆಯಾದಂತಹ ತಾಯಿಯ ಪೋಷಣೆಯಿಂದ ನೀವು ಬೆಳೆದಿದ್ದೀರಿ ಎನ್ನುವುದು ನಿಮ್ಮ ಮಾತಿನಿಂದ ಅರ್ಥವಾಗ್ತದೆ.
ಹಾ ಹ್ಮ್ ಹಾ ಹಾ ಓ
ಮಕ್ಕಳೇ, ಇಷ್ಟೆಲ್ಲ ವಿದ್ಯೆಯನ್ನು ನೀವು ಆರ್ಜಿಸಿಕೊಂಡಿದ್ದೀರಿ ಅಂತ ನಿಮ್ಮ ತಾಯಿಗೂ ಧನುರ್ವಿದ್ಯೆ ಎಲ್ಲ ಕರಗತ ಆಗಿದೆಯಾ?
ಹಾ, ನನ್ನ ತಾಯಿ ವಿದ್ಯಾವಂತಳೆ. ನಮ್ಮ ತಾಯಿ ಹಾಗಂತ ಅವಳೇ ಎಲ್ಲದನ್ನೂ ಹೇಳಿಕೊಟ್ಟದ್ದಲ್ಲ.
ಅವಳೇ ಹೇಳ್ಕೊಟ್ಟದ ಈ ಧನುರ್ವಿದ್ಯೆಯನ್ನೆಲ್ಲ ಅವಳೇ?
ಅಲ್ಲ,
ಮತ್ತೆ ಬರ್ತೀಯ ನೀವು? ಏನು ಮುಖೇಂದ್ರ ಬಂದವರು?
ಶಸ್ ಅಲ್ಲಪ್ಪ, ಗುರುಮುಖೇನವೇ ಕಲಿತವರು ನಾವಿದ್ದೇವೆ.
ಆ? ನೀವು ಈ ಕಾಡಿನಲ್ಲಿ ನಿಮಗೆ ಕಲಿಸಿದ ಆ ಗುರು ಮಹಾತ್ಮ ಯಾರು?
ಹೌದು. ಏನು ಸಣ್ಣ ಸಾಮಾನ್ಯದ ಗುರುಗಳು ಅಂತ ಭಾವಿಸಿದ್ಯಾ?
ಮಹಾತ್ಮರೇ ಅದೇ.
ಆಹಾ, ವಾಲ್ಮೀಕಿ ಮಹರ್ಷಿಗಳು,
ವಾಲ್ಮೀಕಿ ಮಹರ್ಷಿಗಳು.
ವಾಲ್ಮೀಕಿ ಮಹರ್ಷಿ.
ವಾಲ್ಮೀಕಿ ಮಹರ್ಷಿಗಳು.
ಅಷ್ಟು ಹೇಳಿದ್ರೆ ಪೂರ್ತಿ ಆಗಿಲ್ಲ.
ಹಾ,
ರಾಮಾಯಣ ಕವಿ ವಾಲ್ಮೀಕಿ ಮಹರ್ಷಿಗಳು.
ರಾಮಾಯಣ ಕವಿ ವಾಲ್ಮೀಕಿ.
ಗೊತ್ತಾಯ್ತಾ?
ಮಕ್ಕಳೇ, ಸಿಟ್ಟು ಮಾಡಬೇಡಿ.
ಓ, ಹಾ, ಏನು?
ತಮದ ಗುಣದೀಗ ನೀವು ಆ ತಾಮಸ ಗುಣದೀಗ ನೀವು ಪೇಳಿ ರಾಮಾಯಣ ಎಂದ ಅರಿಯು ನಾವು, ಪೇಳಿ ರಾಮಾಯಣ ಎಂದ ಅರಿಯು ನಾವು. ಗೋವಿನಿ ಗತಿ ನೂತವಾಯ್ತು, ಗೋವಿನಿ ಗತಿ ನೂತವಾಯ್ತು, ಕೇಳಿ ಆ ಮುನಿ ವಿರಚಿತ ಕಾವ್ಯದ ಮಾತು, ಕೇಳಿ ಆ ಮುನಿ ವಿರಚಿತ ಕಾವ್ಯದ ಮಾತು. ತಾಮಸ ಗುಣದೀಗ ನೀವು ಪೇಳಿ ರಾಮಾಯಣ ಎಂದರಿಯೆವು ನಾವು.
ಮಕ್ಕಳೇ, ದಯವಿಟ್ಟು ಸಿಟ್ಟು ಮಾಡಬೇಡಿ.
ಓಯ, ಸಿಟ್ಟು ಯಾಕೆ?
ಯಾಕಂದ್ರೆ ಮಕ್ಕಳಿಗೆ ಸಹಜವಾಗಿ ಆ ರೀತಿ ನಾವೆಲ್ಲ ಬಾಲ್ಯಾವಸ್ಥೆಯನ್ನು ಕಳೆದು ಬಂದವರಲ್ಲಿ ಪ್ರಶ್ನೆ ಕೇಳಿದರೆ ಸಿಟ್ಟು ಬರ್ತದೆ.
ಹಾ ಹ್ಮ್ ಹಾ
ಅಂತೂ ಇಂತೂ ಗುರುಗಳ ಪ್ರಶ್ನೆಯನ್ನು ಕೇಳಿದ್ರೆ ಸ್ವಲ್ಪ ಸಹಿಸಿಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನಿತರರು ಪ್ರಶ್ನೆಯನ್ನು ಕೇಳೋದಕ್ಕೆ ಹೊರಟ್ರೆ ಮಕ್ಕಳಿಗೆ ಕೂಡಲೇ ಸಿಟ್ಟು ಬಂದು ಹೋಗ್ತದೆ.
ಹಾ ಓಹೋ
ಪ್ರಶ್ನೆ ತಲೆ ತಿಂತಾರೆ ಅಂತ ಹೇಳೋದಕ್ಕೆ ಕೊಡ್ತಾರೆ.
ಹಾ ಹಾ
ಈಗ ಅನಿವಾರ್ಯವಾಗಿ ನಿಮ್ಮಲ್ಲಿ ನಾನು ಕುತೂಹಲದಿಂದ ಪ್ರಶ್ನೆ ಕೇಳಲೇಬೇಕಾಗಿದೆ.
ಹಾ ಹಾ ಹಾ
ಹಾಗಾಗಿ ನಾನು ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತೇನೆ ಅಂತ ತಾಮಸಗೊಳ್ಳಬೇಡಿ, ಸಿಟ್ಟು ಮಾಡಬೇಡಿ.
ಸರಿ. ಹಾ ಹಾ
ನನಗೆ ಆಶ್ಚರ್ಯ ಆದದ್ದು ಯಾವುದು ಗೊತ್ತಾ?
ಯಾವುದು?
ನನಗೆ ಅಂತಲ್ಲ, ಇಡೀ ಭೂಮಿಗೆ ಇದೊಂದು ಆಶ್ಚರ್ಯದ ಸಂಗತಿ ಆಗೋದು.
ಹಾ ಯಾವುದು?
ರಾಮಾಯಣ ಕವಿ ವಾಲ್ಮೀಕಿಗಳು ನಮ್ಮನ್ನು ಈ ರೀತಿಯಲ್ಲಿ ಸಿದ್ಧಪಡಿಸಿದರು.
ಹಾ ಹೌದು.
ಅವರ ಕರಕಮಲ ಸಂಜಾತರಾಗಿ ನಾವು ಬೆಳೆದವರು.
ಹಾ ಹಾ
ಹೀಗೆ ನೀವು ಹೇಳಿದರು. ವಾಲ್ಮೀಕಿ ಮಹರ್ಷಿಗಳ ವಿಚಾರ ನಮಗೂ ಗೊತ್ತು.
ಹಾ
ಆದರೆ ರಾಮಾಯಣ ಕವಿ ವಾಲ್ಮೀಕಿಯ ಹೇಳಿದರು.
ಹಾ.
ಮಕ್ಕಳೇ, ಹಾಗಂತ ಹೊಸ ಕವಿತೆ ಸಿದ್ಧವಾಗಿಲ್ಲ.
ಓ. ಹಾ.
ಪ್ರಪಂಚದಲ್ಲಿ ಇಲ್ಲಿಯವರೆಗೆ ಒಂದು ಕವಿತೆಯನ್ನು ಬರೆದಿದ್ದಾರೆ ಅಂತ ನಾನಂತೂ ಕೇಳಿಲ್ಲ.
ಹಾ.
ಪ್ರಾಯಶಃ ಪ್ರಪಂಚವು ಕೇಳಿರ್ಲಿಕ್ಕೆ ಕೇಳಿರ್ಲಿಕ್ಕಿಲ್ಲ, ಹೊಸದಾಗಿರಬೇಕು. ಅವ್ರು ಬರೆದದ್ದು ಹೌದು ಅಂತ ಆದ್ರೆ ಅವರ ಆದಿಕವಿಯೇ ಅವರು.
ಹಾ.
ಈ ಮೊದಲು ಯಾರು ಬರೆದದ್ದಿಲ್ಲ, ಆದ್ರಿಂದ ಅವರೇ ಆದಿಕವಿ.
ಹಾ.
ಆ ರಾಮಾಯಣ ಕಾವ್ಯ ಅನ್ನೋದು ಅದು ಏನು, ಅದರಲ್ಲಿ ಏನುಂಟು, ಅವ್ರು ಯಾರು ರಚನೆ ಮಾಡಿದ್ದಾರೆ, ನನಗೆ ಏನೂ ಗೊತ್ತಿಲ್ಲ.
ಹಾ.
ನಿಮಗೆ ಗೊತ್ತಿದ್ರೆ ಹೇಳ್ತೀರಾ?
ಏ ದೇವ್ರೇ, ರಾಮಾಯಣ ಗೊತ್ತಿಲ್ವ ನಿನಗೆ?
ಹಾ? ಗೊತ್ತಿಲ್ಲ.